ಬಸ್ ಸ್ಟ್ಯಾಂಡ್ ಹೋಗೋ ದಾರಿ ಇದು, ಹಳೆ ಬಸ್ ಸ್ಟ್ಯಾಂಡ್. ಇದು ಸಂಗಮ್ ಕ್ರಾಸಿಗೆ ಹೋಗೋ ದಾರಿ. ನಮ್ಮ ಮಗ ದಿನಾನು ಇಷ್ಟು ಹೇಳ್ತಿ ಟ್ರಾಫಿಕ್ ದಾಟಿ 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 ನಾನು ಕರೆಯಾಕೆ ಹೋಗ್ತಾನ. ನೋಡಿ, ಟ್ರಾಫಿಕ್ ದಾಟೋದ ದಾಟೋದ ಹಂಗ. ಚಲೋ. ಕರಿ ಅವ್ರನ್ನ. ಯಾಕೋ ಮುಸ್ತಾವ ಡ್ಯಾನ್ಸ್ ಮಾಡಾಕತ್ತೀಯಾ?
ಇಲ್ರಿ, ಅವ ಹುಲಿ ಐತಲ್ರಿ, ಡ್ಯಾನ್ಸ್ ಮಾಡಕತ್ತಿದ್ ನಾರಿ. ಅವ್ನ್ ಹೇಳಕತ್ತೀನ್ರಿ ಆಟಕ್ಕ.
ಕರೆನ ಸುಳ್ಳು ಡ್ಯಾನ್ಸ್ ಮಾಡೇನಿಲ್ಲ?
ಡ್ಯಾನ್ಸ್ ಮಾಡೇನ್ರಿ.
ಹೆಂಗ್ ಮಾಡ್ಯಾನ ತೋರ್ಸು. ಕೈ ಮಾಡಿದಲ್ಲ ಕೈ?
ಕೈ ಮಾಡೇನ್ರಿ.
ಹೂವ ಅಂದನ?
ನಾ ಹೂ ಹಾ ಅಂದ್ರ ಬಡಿತ ನಾವೇ. ನಾಳೆ
ಹೂವ ಹೆಂಗಂದ್ಯಪ್ಪ ನೀನು?
ಆಟಕ್ಕ ನಾ
ಹೂವ ಎದಕ್ಕಂತ ಹೇಳ.
ಬಡ್ದನ್ರಿ.
ಒಳ್ಳೆ ನಾ ಹೇಳಕತ್ತಿದ್ ಯಾರಿ?
ಏಯ್, ಸುಳ್ಳು ಹೇಳ್ತೀಯ ಖಾಜಾ?
ಟೀಚರ್ ಮಾತಾಡನ್ರಿ ಅವ್ರಿ.
ಸುಳ್ಳು ಹೇಳ್ಬಾರ್ದಂಗ. ಮತ್ತೆ ಡ್ಯಾನ್ಸ್ ಅಂದ್ಯಲ್ಲ?
ಡ್ಯಾನ್ಸ್ ಮಾಡನ್ರಿ.
ಇವ ಇವ ಅಂತ ಹೇಳ್ತಾನ ಇವ.
ನಾನಲ್ರಿ, ಇವ ಡ್ಯಾನ್ಸ್ ಮಾಡಕತ್ತೀನ್ರಿ.
ಇವ ಖಾಜಾ, ನೀ ನನ್ನ ಸುಳ್ಳು ಹೇಳಿದ್ರೆ ಲೀಡರ್ ಆಗ್ಬೇಡ.
ಟೀಚರ್, ಸುಳ್ಳು ಅಲ್ರಿ.
ಈ ಸುಳ್ಳು ಆತಲ್ಲ, ಕ್ಯಾನ್ಸಲ್. ಇವ್ನ ಲೀಡರ್ಶಿಪ್ ಕ್ಯಾನ್ಸಲ್. ನಡಿ. ಸಾಕೀಗ ಸಾಕು.
ಟೀಚರ್, ನಾನು ಅದೀನಿಲ್ರಿ.
ಹ್ಞೂ, ಆಯ್ತು, ನಡಿ. ಹೆಂಗೈತಿ ಕೋರ್ಟ್? ಕೋರ್ಟ್ನಾಗ ಸತ್ಯ ಹೊರಬಂತು ನೋಡು. ಇಲ್ಲ, ನಾ ಯಾಕೆ ಇದನ್ನ ಕರೆಕ್ಟ್ ಹೇಳಿದೀನಿ ಅಂತಂದ್ರ, ನಿಜವಾಗ್ಲೂ ಯಾವ್ದನ್ನಾಗ್ಲಿ ನಾ ಯಾಕೆ ಇಷ್ಟು ಸೀರಿಯಸ್ ತಗೋತೀನಿ ಅಂದ್ರೆ, ಇವರ ಬಾಯಿ ರಾಹುಲ, ಸಿದ್ಧ, ಸಮರ್ಥ, ಕೆರಿಕಟ್ಟಿ, ನಾ ಯಾಕೆ ಇಷ್ಟು ಸೀರಿಯಸ್ ತಗೋತೀನಿ ಅಂತಂದ್ರೆ, ಅವ್ರು ಈಗ ಒಂಥರ ಗೆರಿ ಕೊಡದ್ವಿ ಅಂತ ತಿಳ್ಕೊ, ಮುಂದೆ ಇನ್ನೊಮ್ಮೆ ಸುಳ್ಳು ಹೇಳೋದು ಬಿಡ್ತಾರ ಅವ್ರು. ಹೌದೇನಲ್ಲ? ಯಾಕೋ ರಾಹುಲ, ನಾ ಹಂಗ ಆತ ಹ್ಞೂ ಆತ ನೀವು ಡ್ಯಾನ್ಸ್ ಮಾಡಿದೆ.
ಟೀಚರ್, ಇವ ಕನ್ನಡನ್ಯಾಗ ಆಟ ಬರಿತಾನಂತ್ರಿ.
ಕನ್ನಡದಾಗ?
ಇಂಗ್ಲೀಷ್ನ್ಯಾಗ ಹಿಂದಿನ್ಯಾಗ ಬರಿ ಅಂದ್ರ ಕನ್ನಡನ್ಯಾಗ ಆಟ ಬರಿತೀನಿ ಅನ್ನಕತ್ತಾನ.
ಆಯ್ತಾಳ, ಏನು ಬರಿತಾನೆ ಬರೆದು ಅದು ಮುಂದೆ ಬರುವುದಿಲ್ಲ ಅಂತ ಬರೆದು ಇನ್ನು ಎಲ್ಲರ ಮೇಲೆ ಇಡ್ರಾಗು. ಪರೀಕ್ಷೆ ಬರೆಯೋರ್ ಮೇಲೆ, ಶುದ್ಧ ಬರ ಬರೆಯೋರ್ ಮೇಲೆ ಎಲ್ಲ ನೀನು ನೋಟ್ಬುಕ್ ತಂದಿಲ್ಲ, ಹೌದಿಲ್ಲ? ಹೋಗ್ ನಡಿ ನಡಿ.
ಎಲ್ಲದರಲ್ಲೂ ಇದ ಈಗ ಈ ಥರ ನಾವು ಸಣ್ಣ ಸಣ್ಣ ಸುಳ್ಳುಗಳನ್ನು ಮಧ್ಯಾಹ್ನದಾಗ ಚೆಲ್ಲಿರತ್ತೆ, ಈಗ ಬೇಡ. ಸಣ್ಣ ಸಣ್ಣ ಇವತ್ತು ಸಣ್ಣ ಸುಳ್ಳುಗಳನ್ನ ತಿದ್ದಿದ್ರೆ ನಾಳೆ ದೊಡ್ಡ ಸುಳ್ಳು ಹೇಳೋದು ಬಿಡ್ತಾರ ಅವ್ರು ರಾಹುಲ್, ಹೌದಿಲ್ಲ? ಹಾಂ, ಈಗ ಇಲ್ಲೇ ಸತ್ಯ ಹೊರ ಬಂತು ನೋಡು, ಸತ್ಯ ಹೊರ ಬಂದಿಲ್ಲ. ಈಗ ಇವತ್ತು ಸುಳ್ಳಾಗಿರ್ಬೋದು ನಿಮ್ಗೆ, ನಾಳೆ ಹಂಗ ಎಲ್ಲೊಂದು ಹುಡುಗ ನಿಂತಿದ್ ನೋಡ್ರಿ, ಹುಡುಗಿನ ಚುಡಾಯಿಸ್ಯಾನ್ರಿ, ಹಾಕೊಂಡು ದಬ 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 ಬಡಿತಾರ, ಜಲಮ್ ಹೋಕೈತಿ, ಮರ್ಯಾದೆ ಹೋಕೈತಿ. ಒಂದು ಸಣ್ಣ ಸುಳ್ಳು ಭಾಳ ಡೇಂಜರ್ ಅದು, ಹೌದಿರಲ್ಲ? ಹ್ಞೂ, ನೋಡಿ ಬರೀರಿ, ಸುಮ್ಮನೆ ಬರೀರಿ. ಖಾಜಾ, ಏ ಇವನು ಸುಳ್ಳಿನ ಮಾರ್ಕಸ್ ತೆಗಿಯೋನು, ಸುಳ್ಳಿನ ಮಾರ್ಕಸ್ ತೆಗಿಯೋನು. ಇವನ ರಾಹುಲ ನೋಡ್ಬೇಕೈತೆ ನೋಡಿ, ಸುಳ್ಳು ನೋಡ್ತಾನೆ. ನಾಳೆ ತೆಗಿನ, ನಾಳೆ ತೆಗಿನ. ಇನ್ನೊಮ್ಮೆ ಸುಳ್ಳು ಹೇಳ್ತೀನ? ಮತ್ತೆ ಅವ್ನು ಮುಸ್ತಫ ಸಾರಿ ಕೇಳು. ಕತ್ತೆ ಏನು ಕೈಯಾಗ ಕಾರವಾರ ಐತೆ ಅಂತ ತಿಳ್ಕೊಂಡು ಏನು ಹೇಳ್ಬಿಡುದು, ಹಿರಿತನ ಐತೆ ಅಂತೇಳಿ. ಹಾಂ, ಏಯ್ ಒಂದು ಬಿಡ್ತ ತಡಿ. ನಿನ್ನ ಪೇಪರ್ ಅಂತ ಮಾಡು. ಯಾವುದೇ ನಮ್ಮ ಶಾಲೆ ಹುಡುಗರು ಬರಲಿ, ಫಸ್ಟ್ಗೆ ಪೇಪರ್ ತಗೋತೀನಿ ನಾನು, ಹೌದಾ? ತಗೋ. ಈಗ ನಾ ಈ ಒಂದು ವಿಡಿಯೋ ಯಾರಾದ್ರೂ ನೋಡ್ತಿದ್ರಂತ ಶಿಕ್ಷಕರಾದವರು, ಯಾವುದೇ ಮಗು ಬರಲಿ, ಮೊದ್ಲು ಅವ್ರಿಗೆ ಟೆಸ್ಟ್ ತಗೋಬೇಕು. ಯಾಕೆ ತಗೋತೀವಿ ಅಂತ ಗೊತ್ತಾ? ಇವ್ರು ಹಿಡಿದು ಯಾಕೆ ತಗೋತೀವಿ ಅಂತಂದ್ರೆ, ಈಗ ನಾವು ಹಂಗ ಬಂದ್ರಿ, ಈಗ ನಿಮಗೆ ಏನು ಬರ್ತೈತಿ ಏನು ಬರ್ತದೆ ನಮ್ಗೆ ಗೊತ್ತಾಗಬೇಕಿಲ್ಲ, ಹೌದಿಲ್ಲ? ನಿಮ್ಗೆ ಏನು ಬರೋದಿಲ್ಲ ಅಂತ ಗೊತ್ತಾದ್ಮೇಲೆ ಅಸಹ್ಯ ಅಂತೂ ಮಾಡೋದಿಲ್ಲ. ನಿಮ್ಗೆ ಇಂಥದ್ದು ಬಂದಿಲ್ಲ ಅಂತ ಒಟ್ಟ ಅಸಹ್ಯ ಮಾಡೋದು ನಾವು ಅಸಹ್ಯ ಮಾಡಕ್ ನಾವು ಲಾಯಕನ ಇಲ್ಲ. ಯಾಕಂದ್ರೆ ನಿಮಗೆ ಬಂದಿಲ್ಲ ಅಂದ್ರೆ ಕಾರಣ ಯಾರು? ಟೀಚರ್. ನೀವು ಅರ್ಧ ನೀವು ಇರ್ತೀರಿ, ಅರ್ಧ ನಾವು ಇರ್ತೀವಿ. ಟೀಚರ್ ಹೇಳಿರುದಿಲ್ಲ, ಇಲ್ಲಿಗಂದ್ರೆ ನೀವು ಅಭ್ಯಾಸ ಮಾಡಿರಲ್ಲ, ಎರಡರ ಒಂದು ಇರ್ತೈತೆ, ಹೌದಿರಲ್ಲ? ಹಿಂಗಾಗಿ ಯಾವುದೇ ಒಂದು ಮಗು ಹೊಸದಾಗಿ ಶಾಲೆಗೆ ಬಂತಂತಂದ್ರೆ ಆ ಮಗುವಿಗೆ ಏನೂ ಇಲ್ಲ, ಮೊದಲನೇದಾಗಿ ಟೆಸ್ಟ್ ತಗೋಬೇಕು. ಈ ಥರ ಟೆಸ್ಟ್ ತಗೋಬೇಕು. ಅವ್ನಿಗೆ ಏನು ಬರ್ತೈತಿ ಏನು ಬರೋದಿಲ್ಲ ಅದನ್ನ ಈ ಕಟ್ಟಿನ ಮಾತು ಅದು ಬರ್ಲಾರ್ದು ನೋಡಿಕೊಂಡು ನಾವು ಡ್ರಿಲ್ಲಿಂಗ್ ಮಾಡ್ತೀವಿ. ನಾವು ಎಷ್ಟು ಡ್ರಿಲ್ಲಿಂಗ್ ಮಾಡ್ತೀವಲ್ಲ, ನೀವು ಜಾಸ್ತಿ ಪ್ರಯತ್ನ ಮಾಡಿದ್ರೆ ಜಾಸ್ತಿ ಶಾಣೆರಾಗ್ತೀರಿ ಅವ್ರಿಗೆ. ಹಾಂ, ನೀವು ಜಾಸ್ತಿ ಪ್ರಯತ್ನ ಮಾಡಿದ್ರೆ ಜಾಸ್ತಿ ಶಾಣೆರಾಗ್ತೀರಿ. ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಆಲ್ರೆಡಿ ಈಗ ನಮ್ಮ ಮಕ್ಕಳು ಹೆಂಗೆ ಮಾಡಿದ್ವು ಅಂತಂದ್ರೆ ತೊಂಬರಿ. ನಮ್ಮ ಮಕ್ಕಳು ಹೆಂಗಿದ್ವು ಅಂತಂದ್ರೆ, ಎಲ್ಲಿಂದ ತೊಗೊಂಡಿನಪ್ಪ ನಾನು? ಇಲ್ಲಿ ಬಾ, ಈಚೆ ಕಡೆ ಬಾ. ಈಗ ನಿನ್ನ ಸ್ಕೂಲ್ ಹೆಸರು ಹೇಳು, ಯಾವ ಸ್ಕೂಲಿಂದ ಬಂದಿ ನೀನು?
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ
ದಾದನಟ್ಟಿ.
ದದಾಮಟ್ಟಿ.
ದದಾಮಟ್ಟಿ. ನೀನು?
Shubhodaya English medium school.
English medium school ಕಮತಿಗಿಂದ ಬಂದಿ, ಹೌದಾ? ಈಗ ನಿನಗೆ ಏನು ಬರ್ತೈತಿ ಏನು ಬರೋದಿಲ್ಲ ಏನು ಹೇಳೋದಿಲ್ಲ. ಆದ್ರೆ ನಮ್ಮ ಹುಡುಗ ಏನು ಬರ್ತೈತಿ? ಕುಂದ್ರು, ಕೆಳಗೆ ಕುಂದ್ರಿಲ್ಲಿ. ನಿನ್ನ ಸ್ಕೂಲ್ ಹೆಸರು ಹೇಳಪ್ಪ.
KBMPS Surur.
ಹಾಂ, ಈಗ ತಡಿ, ನೀನು ಏನು ಹೇಳೋದಿಲ್ಲ. ಕನ್ನಡ ಸ್ವರ ಬರ್ತಾವ? ಇಂಗ್ಲೀಷ್ ಸ್ವರ ಬರ್ತಾವ? ಹಿಂದಿ ಸ್ವರ ಬರ್ತಾವ? ಕನ್ನಡ ವ್ಯಂಜನ ಬರ್ತಾವ? ಇಂಗ್ಲೀಷ್ ವ್ಯಂಜನ ಬರ್ತಾವ? ಹಿಂದಿ ವ್ಯಂಜನ ಬರ್ತಾವ? ಕನ್ನಡ ಬಳ್ಳಿ ಬರ್ತಾವ? ಇಂಗ್ಲೀಷ್ ಬಳ್ಳಿ ಬರ್ತಾವ? ಹಿಂದಿ ಬಳ್ಳಿ ಬರ್ತಾವ? ಸೂಪರ್. ಹೊಳ್ಳಿ ಒತ್ತಕ್ಷರ ಶಬ್ದ ಬರ್ತಾವ? ಓದಕ್ ಬರ್ತಾವ? ಒತ್ತಕ್ಷರ ಶಬ್ದ ಕನ್ನಡ ಒತ್ತಕ್ಷರ ಶಬ್ದ ಬರ್ತಾವ. ಇಂಗ್ಲೀಷ್ ಓದಕ್ ಬರ್ತೈತಾ?
ಹಾಂ, ಹಿಂದಿ ಪ್ರಯತ್ನ ಮಾಡಾಕತ್ತಿ. ಹ್ಞೂ, ಇಷ್ಟು. ಇವ್ರಿಗೆ ಎಲ್ಲಿಂದ ಪ್ರಯತ್ನ ಮಾಡೀನಿ ಗೊತ್ತಾ ನಾನು? ಹಿಂಗ ಇಷ್ಟು ಲ್ಯಾಂಗ್ವೇಜ್ ಬರೋರು ಎಷ್ಟು ಮಂದಿ ಇದೀರಿ ನಮ್ಮ ಶಾಲೆಯೊಳಗೆ ಸದ್ಯ? ನೀವು ಡೈಮಂಡ್ಗಳು ಎಷ್ಟು ಮಂದಿ ಆಗಿರಿ? ಆರು ಮಂದಿ ಡೈಮಂಡ್ಗಳು. ಮೂರು ಲ್ಯಾಂಗ್ವೇಜ್, ಕನ್ನಡ, ಇಂಗ್ಲೀಷ್, ಹಿಂದಿ, ಸ್ವರ, ವ್ಯಂಜನ, ಬಳ್ಳಿ, ಶಬ್ದ, ವಾಕ್ಯ ಎಲ್ಲ. ಎಲ್ಲಿಂದ ಚಾಲು ಮಾಡಿ ನಾನು? ನಾಲ್ಕನೇತ್ತಿಂದ ಪ್ರಯತ್ನ ಚಾಲು ಮಾಡಿ, ನಾಲ್ಕನೇತ್ತಿಂದ. ಅವಾಗಲಿಂದ ನಾ ಯಾಕಪ್ಪ ಹಿಂದಿ ಚಾಲು ಮಾಡಿಬಿಟ್ಟೆ ನಾನು ಅವಾಗನ. ಕನ್ನಡ, ಇಂಗ್ಲೀಷ್, ಹಿಂದಿ ಅವಾಗ ಕುಟ್ಟಕ್ಕೆ ಚಾಲು ಮಾಡೀನಿ. ಸುದ್ದ ಆರು ಮಂದಿ ರೆಡಿ ಆಗ್ಯಾರಿ ಅವರು. ಒಳ್ಳೆ ಓನ್ಲಿ ಕನ್ನಡ, ಇಂಗ್ಲೀಷ್ ಬರೋರು. ಅವ್ರು ಎಷ್ಟು ಮಂದಿ ಇದಾರ? ಅವರೊಂದು ಆರು ಮಂದಿ ಇದಾರ. ಕನ್ನಡ, ಇಂಗ್ಲೀಷ್, ಸ್ವರ, ವ್ಯಂಜನ, ಬಳ್ಳಿ, ವಾಕ್ಯ ಎಲ್ಲ ಓನ್ಲಿ ಕನ್ನಡ ಬರೋರು. ಅವರೊಂದು ನಾಲ್ಕು ಆರು ಮಂದಿ ಇದಾರ. ಬರೀ ಕನ್ನಡ, ಸ್ವರ, ವ್ಯಂಜನ, ಬಳ್ಳಿ. ಏನೂ ಬರ್ಲಾರ್ದಾರು ಒಬ್ಬರ್ಲಿಂದ ಇಬ್ರು ಅದಾರ. ಏನಂದ್ರೆ ಸ್ವಲ್ಪ ಪ್ರಯತ್ನ ಮಾಡಾಕ್ತಾರ ಅವ್ರು. ಅಂದ್ರೆ ಸ್ಲೋ ಲರ್ನರ್, ನಮ್ಮ ಬಾಬು ಗಂಟಿ ಅಂತವ್ರು. ಹಿಂಗೆ. ಹಿಂಗಾಗಿ ಈಗ ಇದ್ರ ಕಾರಣ ಏನು? ನಾವು ಪ್ರಯತ್ನ ಮಾಡಿದ್ವಿ, ನಮ್ಮ ಮಕ್ಕಳು ನಾವು ಹೇಳ್ದಂಗೆ ಮಾಡಿದ್ರು, ಅವ್ರು ಏನು ಮಾಡಿದ್ರು? ಮುಂದೆ ಬಂದರು. ಈಗ ನಿಮ್ಮಿಂದ ಏನಾಗೈತಿ? ಈಗ ನೀವು ಮಕ್ಕಳು ದಡ್ರ ಅನ್ನೋದಿಲ್ಲ ನಾನು. ಏನೋ ನಾ ಯಾರ ಹೆಸರು ಹೇಳೋದು ಬೇಡ. ಈಗ ನೀವು ಪ್ರಯತ್ನ ಮಾಡ್ರಿ ಅಷ್ಟೆ, ತಿಳಿತಾ? ನಾ ಹೆಂಗೆ ಹೆಂಗೆ ಹೇಳ್ತೀನಿ, ನೀವು ಪ್ರಯತ್ನ ಮಾಡ್ಕೊಂತ ಹೋಗ್ರಿ. ಜೊತೆಗೆ ನಾವೇನು ಮಾಡಬೇಕು? ಅಭ್ಯಾಸನೂ ಮಾಡ್ಕೋಬೇಕು, ಪಾಠನೂ ಹೇಳ್ಕೋಬೇಕು. ಹಿಂಗಾಗಿ ದಯವಿಟ್ಟು ನೀವೇನು ಮಾಡ್ರಿ ಅಂತಂದ್ರೆ ಒಟ್ಟ ಶಾಲೆ ತಪ್ಸಕ್ಕೆ ಹೋಗ್ಬೇಡ್ರಿ. ಏನು ಮತ್ತು ಏನಪ್ಪ ಅಂತಂದ್ರೆ ನಾ ಏನು ಅಭ್ಯಾಸ ಹೇಳ್ತೀನಿ ಅದನ್ನು ನೀವು ಇದು ಮಾಡಿದ್ರೆ ಅವ್ರಿಗೆ ನೀವು ಈಗ ಆರನೇ ತಲ ನೀವು ಒಂದು ವರ್ಷದೊಳಗೆ ನೀವು ಹೋಳೋಗಿತ್ತೀರಿ. ಅಷ್ಟು ಮಾಡ್ತೀರಾ? ಈಗ ಇದಕ್ಕೆಲ್ಲದಕ್ಕೂ ನಾವು ಏನು ಮಾಡೋಣ? ಪಾಲಕರ ಸಹಿ ಇಡೋಣ. ಎಲ್ಲದಕ್ಕೂ ಪಾಲಕರ ಸಹಿ. ಈಗ ತಗೋ, ಪೇಪರ್ ತಗೋ, ಇದು ತಗೋ ನಡಿ. ಏನು ಅನ್ನಿಸ್ತು ನಮ್ಮ ಮಕ್ಕಳ ಸಾಧನೆ ನೋಡಿ? ಏನು ಅನ್ನಿಸ್ತು ನಿಮ್ಗೆ? ನಮ್ಮ ಮಕ್ಕಳ ಸಾಧನೆ ನೋಡಿ ಏನು ಅನ್ನಿಸ್ತು ನಿಮ್ಗೆ?
ಚಲೋ ಅನಿಸ್ತದೆ.
ಭಾಳ ಚಲೋ ಅನಿಸ್ತಾ? ಸ್ವಲ್ಪ ಚಲೋ ಅನಿಸ್ತಾ, ಭಾಳ ಚಲೋ ಅನಿಸ್ತಾ?
ಭಾಳ ಇದು ರೊಕ್ಕ ಇರ್ಲಿಕ್ಕಂದ್ರು ಭಾಳ ಕಲಿಸಿದ್ರಿ.
ಸೂಪರ್. ಏ, ಚಪ್ಪಾಳೆ ಹೊಡ್ರಿ ಹಂಗ. ನೋಡ್ಲಿ ಹೆಂಗಂದ್ ನೋಡುವ. ರೊಕ್ಕ ಇರ್ಲಿಕ್ಕಂದ್ರೂ ಭಾಳ ಕಲ್ಸೀನಿ ಅಂತ ಹೇಳಿದ್ನ. ನಿನಗೇನು ಅನಿಸ್ತಪ್ಪ ನಮ್ಮ ಮಕ್ಕಳ ಸಾಧನೆ ನೋಡಿದ್ರೆ?
ನನಗೂ ಹಂಗ ಅನಿಸ್ತು.
ಭಾಳ ಚಲೋ ಅನಿಸ್ತಾ? ಇಲ್ಲೇ ಮೊದಲೇ ನಿಂದು ಇಲ್ಲೇ ಇರ್ಬೇಕು ಅನಿಸ್ತಾ ನಿನಗೆ? ಆದ್ರೆ ಏನು ಮಾಡೋಕ್ಕಾಗೋದಿಲ್ಲ. ಈಗಾರ ಏನಾತ ಪ್ರಯತ್ನ ಮಾಡೋಣಂತ. ಹಾಂ, thank you. ಹೋಗ್ರಿ, ಪರೀಕ್ಷೆ ಬರೀ ಹೋಗ್ರಿ.